ಡೆಫ್ ಟ್ಯಾಂಕ್ ಮತ್ತು ಡೀಸೆಲ್ ಟ್ಯಾಂಕ್ ನಿಮ್ಗೆ ಈ ಪೋರ್ಷನ್ ಬರುತ್ತೆ. ಕರೆಕ್ಟ್ ಆಗುವಂಥದ್ದು ನಮ್ಮ ಕುಂದಾಪುರ ಅಂದ್ರೆ ನಿಮ್ಗೆ ಇಲ್ಲಿ ಕೊಂಬ್ ಅಡ್ಜಸ್ಟ್ಮೆಂಟ್ ಇಲ್ಲೊಂದು ಕೊಟ್ಟಿದ್ರೆ, ಸೊ ಇದ್ರ but D M automotive sir ನಿಮಗೆ ಕಂಪ್ಲೀಟ್ಲಿ ಸ್ವಿಚ್ ಸೆಟಪ್ ಎಲ್ಲ ಇಲ್ಲಿ ಟೆಕ್ಸ್ಚರ್ಸ್ ಎಲ್ಲ ನೋಡ್ಬೋದು, ಯಾವ ಥರ ಟೆಕ್ಸ್ಚರ್ ಇದೆ ಹೇಳಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಶ್ರೀ ಸಾಯಿ ಅವರದೊಂದು ಹೊಸ ಬಸ್ ವಿಡಿಯೋ ಮಾಡ್ತಾ ಇದ್ದು. ಈ ಗಾಡಿದೊಂದು ಸ್ಪೆಷಾಲಿಟಿ ನಾವು ನೋಡಿದ್ರೆ Tata L P O one eight two two chassis ಮೇಲೆ ಡಿ ಎಂ ಆಟೋಮೋಟಿವ್ಸ್, ಇದು ಧಾರವಾಡಲ್ಲಿ ಈ ಪ್ಲಾಂಟ್ ಲೊಕೇಟ್ ಆಗಿತ್ತು. ಸೊ ಈ ಬಸ್ ಇದೊಂದು ಕಂಪ್ಲೀಟ್ ವಿಡಿಯೋ ಮಾಡುವ ಹೇಳಿ ಬಂದಿದ್ದೇವೆ. ಸೊ ಇದರೊಂದು ಇಂಟೀರಿಯರ್, ಎಕ್ಸ್ಟೀರಿಯರ್, ಬೂಟ್ ಸ್ಪೇಸ್ ಎಲ್ಲ ಯಾವ ಥರ ಇದೆ ಹೇಳಿ ನೋಡುವ. ಸ್ಟಾರ್ಟಿಂಗಲ್ಲಿ ನಿಮ್ಗೆ ಈಗ ವೋಲ್ವೋ ಫೇಸ್ ರಿಸೆಂಬಲ್ ಮಾಡ್ತಾ ಇತ್ತು, ಆದರೆ ನೀವು ಸೈಡ್ ಹೋಗ್ತಾ ಇದ್ದಾಗೆ ಸ್ವಲ್ಪ ಚೇಂಜಸ್ ಇರುತ್ತೆ, ಅಂದರೆ ಕಂಪ್ಲೀಟ್ ವೋಲ್ವೋ ಶೇಪ್ ಇರೋದಿಲ್ಲ. ಮತ್ತು ದಾಮೋದರ ಸ್ಪೈಡರ್ ಮಾಡಲ್ ಸಹ ಇದೇ ಟೈಪ್ ಇದೆ. ಸೊ ಈ ಗಾಡಿಗೆ ನೀವು ಒಂದು ಸೈಡ್ ಪೋರ್ಷನ್ ನೀವು ನೋಡೋದಿದ್ರೆ ಯಾವ ಥರ ಇದೆ ಹೇಳಿ. ಸೊ ಮೇಲ್ಗಡೆ ನಿಮ್ಗೆ ಸ್ವಲ್ಪ ಲಿಫ್ಟ್ ಆಗಿ ಬಂದಿದೆ, ಬಟ್ ಸ್ಟಿಲ್ ಅಲ್ಲಿ ಕಾಲಿದೆ. ಸೊ ಇನ್ ಕೇಸ್ ಕ್ಯಾರಿಯರಲ್ಲಿ ಹಾಕೋದಿದ್ದು ವ್ಯವಸ್ಥೆ ಮಾಡ್ಬೋದೇನೋ. ಮತ್ತು ಸೈಡಲ್ಲೇ ಶ್ರೀ ಸಾಯಿ ಟೂರಿಸ್ಟ್ ಹೇಳಿ ಬರ್ಸಿದ್ರು, ಶ್ರೀ ಸಾಯಿ ಹೇಳಿ ಇದೆ. ಮತ್ತು ಮೇಲ್ ಕೆಳಗಡೆ ಬಾರ್ಡ್ರಲ್ಲಿ ನಿಮಗೆ ಒಂದು ಆರೆಂಜ್ ಲೈನಿಂಗ್ ಇದೆ. ಸೊ ಟಿಕೆಟ್ ಬುಕ್ಕಿಂಗಿಗೆ ಈಚೆ ಕೊಟ್ಟಿದೆ ಶ್ರೀ ಸಾಯಿ ಟೂರಿಸ್ಟ್ ಹೇಳಿ. ಸೊ ಇದೊಂದು ಗಾಡಿ ಕಂಪ್ಲೀಟ್ ಸೈಡ್ ಪ್ರೊಫೈಲ್. ಸೊ ಗಾಡೀಲಿ ನಿಮಗೆ ಯಾವ ಥರ ಬೂಟ್ ಸ್ಪೇಸ್ ಸಿಕ್ಕತ್ತೆ ಹೇಳಿ ನಾವು ನೋಡಿದ್ರೆ ಇಲ್ಲಿ ನಿಮಗೆ ಟೋಟಲಿ ಕವರ್ ಇರುತ್ತೆ. ಯಾಕೆ ಹೇಳಿದ್ರೆ ಡೆಫ್ ಟ್ಯಾಂಕ್ ಮತ್ತು ಡೀಸೆಲ್ ಟ್ಯಾಂಕ್ ನಿಮ್ಗೆ ಈ ಪೋರ್ಷನಲ್ಲಿ ಬರುತ್ತೆ. ಸೊ ಇದ್ರ ಮೇಲ್ಗಡೆ ನಿಮ್ಗೆ ಕಂಪ್ಲೀಟ್ಲಿ ಒಂದು ಫುಲ್ ಲಗೇಜಿಗೆ ಸ್ಪೇಸ್ ನೋಡ್ಬೋದು, ಎಷ್ಟು ಬೂಟ್ ಸ್ಪೇಸ್ ಇದೆ ಹೇಳಿ. ಸೊ ಇದಿಷ್ಟು ಒಂದು ಕಂಪ್ಲೀಟ್ ನೀವು ಲಗೇಜ್ ಎಲ್ಲ ಹಾಕ್ಬೋದು. ಮತ್ತು ಇದೊಂದು ಕಂಪ್ಲೀಟ್ ಬ್ಯಾಕ್ ಡಿಕ್ಕಿ. ಸೊ ಇದ್ರಲ್ಲಿ ನಿಮಗೆ ಆಚೆ ಈಚೆ ಪಾಸ್ ಆಗುತ್ತೆ. ಸೊ ಆ ಸೈಡಿಂದ ತೆಗೆ ತೋರಿಸ್ಲಿಕ್ಕೆ ಅಂತ ಇಲ್ಲ, ಯಾಕಂದ್ರೆ ನೀವು ಯೂಸ್ ಈಗ ಈ ಸೈಡ್ ನೋಡಿ ಆಯ್ತು. ಸೊ ನಾವೀಗ ಗಾಡಿಗೆ ರೇರ್ ಪ್ರೊಫೈಲ್ ಬಂದರೆ ಈ ಥರ ಒಂದು ರೇರ್ ಪ್ರೊಫೈಲ್ ಇದೆ. ರೇರಲ್ಲಿ ಸಹ ನಿಮ್ಗೆ ಆಲ್ಮೋಸ್ಟ್ ವೋಲ್ವೋ ರಿಸೆಂಬಲ್ ಆಗುತ್ತೆ. ಬಟ್ ಮೇಲ್ಗಡೆ ನೀವು ನೋಡ್ಬೋದು ಒಂದು ರಿವರ್ಸಿಗೆ ಕ್ಯಾಮರಾ ಮತ್ತು ಹೈಟ್ ಮೌಂಟಿಂಗ್ ಎರಡು ಲ್ಯಾಂಪ್ಸ್ ಇದೆ. ಮಧ್ಯದಲ್ಲಿ ಒಂದು ಸಾಯಿಬಾಬಾದ ಫೋಟೋ ಇದೆ. ಮತ್ತು ticket booking Shri Sai tourist dot com ಹೇಳಿ ಇಲ್ಲಿ ಸಹ ಮೆನ್ಷನ್ ಇದೆ. ಮತ್ತು ಇನ್ನೊಂದು ಯುನೀಕ್ ಕಣ್ಣಿಗೆ ಅಟ್ರಾಕ್ಟ್ ಆಗುವಂಥದ್ದು ನಮ್ಮ ಕುಂದಾಪುರ. ಇದು ತುಂಬ ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಅಂದರೆ ಎಲ್ಲೋದ್ರೂ ಗಾಡಿ ಒಂದು ನಮ್ಮದು ಕುಂದಾಪುರದೊಂದು ಪಬ್ಲಿಸಿಟಿ ಸಹ ಆಗುತ್ತೆ. ಮತ್ತು ಈ ಕಡೆ ಡಿ ಎಮ್ ಆಟೋಮೋಟಿವ್ಸ್, ಇದು ನಮ್ಮದು ಕರ್ನಾಟಕದೇ ಒಂದು ಬ್ರ್ಯಾಂಡ್. ಸೊ ಇವ್ರಿಗೊಂದು ಸಪೋರ್ಟ್ ಮಾಡಬೇಕು, ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿದ್ರು ಈ ಸೈಡ್. ಸೊ ಇದು ಬಂದು ಗಾಡಿದೊಂದು ಕಂಪ್ಲೀಟ್ ರೇರ್ ಪ್ರೊಫೈಲ್. ಸೊ ಬನ್ನಿ ಗಾಡಿದೊಂದು ಡ್ರೈವರ್ ಕ್ಯಾಪ್ಟನ್ ಸಿಟಿ ನೋಡುವ ಯಾವ ಥರ ಇದೆ ಹೇಳಿ. ಸೊ ಟಾಟಾ ಗಾಡಿ ನಾವೀಗ ಒಂದು ಫಸ್ಟ್ ಟೈಮ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ತೋರಿಸ್ತಾ ಇದ್ದು. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೀವು ನೋಡ್ಬೋದು, ಡಿಜಿಟಲಿ ನಿಮಗೆ odometer, trip meter, air pressure, D E F level, battery voltage, time ಇಷ್ಟು ನಿಮಗೆ ಡಿಜಿಟಲ್ ಫಾರ್ಮಲ್ಲಿದೆ. ಮತ್ತು ಅನಲಾಗಲ್ಲಿ R P M meter, speed, fuel gauge, engine temperature ಇದಿಷ್ಟು ನಿಮಗೆ ಅನಲಾಗ್ ಫಾರ್ಮಲ್ಲಿ ಇರುತ್ತೆ. ಸೊ ಇದಿಷ್ಟು ಒಂದು ಗಾಡಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕ್ಲಸ್ಟರ್. ಸ್ವಿಚಸ್ ಬಗ್ಗೆ ನಾವು ನೋಡಿದ್ರೆ ಈ ಸೈಡ್ ಒಂದು ಗಾ ಇಫ್ ಇದೆ, ರೀಜನ್ ಇದೆ, ಮತ್ತೆ battery on off, light mode, heavy mode, ಇದ್ರದೆಲ್ಲ switches ನಿಮ್ಗೆ ಇಲ್ಲಿ ಬರುತ್ತೆ. ಸೊ ಇವ್ರದ್ದು ನಿಮಗೆ ಒಂದು ಸಿಮಿಲಾರಿಟೀಸ್ ಅಂದರೆ ಎಮ್ ಜಿ ಮೋಟರ್ಸ್ಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಕೊಂಬ್ ಅಡ್ಜಸ್ಟ್ಮೆಂಟಿಗೆ ಇಲ್ಲೊಂದು ಕೊಟ್ಟಿದ್ರೆ, ಸೊ ಇದರಿಂದ ನಿಮಗೆ ಇಲ್ಲಿರುವಂಥ ಮಿರರ್ ಅನ್ನು ಅಡ್ಜಸ್ಟ್ ಮಾಡ್ಬೋದು. ಮತ್ತು ಇಲ್ಲಿ as usual horn, hand brake.
ಮತ್ತು ಸ್ಟೇರಿಂಗ್ ಅಡ್ಜಸ್ಟ್ಮೆಂಟಿಗೆ ಇಲ್ಲಿ ಕೊಟ್ಟಿದ್ರು, ನೋಡ್ಬೋದು. ಟಿಲ್ಟ್ ಮಾತ್ರ ಇದೆ, ಟೆಲಿಸ್ಕೋಪಿಕ್ ಇಲ್ಲ. ಸೊ ಇದು ಗೇರ್ ಬಾಕ್ಸ್ ಬಂದು six plus one, six forward gear, one reverse gear. So ಈಗ ನಾವು ಗಾಡಿದ ಇಂಟೀರಿಯರ್ ಡ್ರೈವರ್ ಕ್ಯಾಬಿನ್ ನೋಡೋದಿದ್ರೆ ಯಾವ ಥರ ಡಿಸೈನ್ ಮಾಡಿದ್ರೆ ಹೇಳಿ. ಸೊ ನೋಡ್ಬೋದು, ಡ್ಯಾಶ್ ಬೋರ್ಡ್ ತುಂಬ ಕ್ಲೀನ್ ಇದೆ ಮತ್ತು ಒಳ್ಳೆ ಮೆಟಲ್ ಅಲ್ಲಿ ಫಿನಿಶ್ ಮಾಡಿದ ಟೈಪ್ ಇದೆ ಇದು. ಅದೇ ಇದು ಮೆಟಲ್ ಅಲ್ಲ, ನಾರ್ಮಲ್ ಯೂಶುವಲಿ ಬೇರೆ ಗಾಡಿದಲ್ಲಿ ಯಾವ ಥರ ಇದೆ ಅದೇ ಫೈಬರ್ ಗ್ಲಾಸಲ್ಲಿ. ಮತ್ತು ಟಾಟಾದ ಬಗ್ಗೆ ನಾನು ಮಾತಾಡ್ಲಿಕ್ಕಿತ್ತು, ಅದು ನೆಕ್ಸ್ಟ್ ನಾನು ಮಾತಾಡ್ತೆ. ಸೊ ರಿವರ್ಸ್ ಕ್ಯಾಮರದ್ದು ಮತ್ತು ಕ್ಯಾಮರಾ ರೆಕಾರ್ಡಿಂಗ್ ಎಲ್ಲ ಇದ್ರೆ ಇಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ಸೊ ಮತ್ತೆ ಇವ್ರದ್ದೊಂದು ಇನ್ನೊಂದು ಸ್ಪೆಷಾಲಿಟಿ ನೀವು ನೋಡೋದಿದ್ರೆ, ನಾರ್ಮಲಿ ಇಂಟೀರಿಯರ್ ಲೈಟ್ಸ್ಗೆಲ್ಲ ಅಲ್ಲಿ ಸ್ವಿಚ್ ಇರುತ್ತೆ, ಬಟ್ ಡಿ ಎಂ ಆಟೋಮೋಟಿವ್ಸ್ ಅವ್ರು ನಿಮಗೆ ಕಂಪ್ಲೀಟ್ಲಿ ಸ್ವಿಚ್ ಸೆಟಪ್ ಎಲ್ಲ ಇಲ್ಲಿ ಕೊಟ್ಟಿದ್ರು. ಇದು ಯೂಶುವಲಿ ಡ್ರೈವರಿಗೆ ಈಸಿ ಆಕ್ಸೆಸ್ ಅಂತ ಹೇಳ್ಬೋದು, ಯಾಕಂದ್ರೆ ನೀವು ಈಗ ಅಲ್ಲಿ ಸೀಟಲ್ಲಿ ಕೂತ್ರೆ ಮೇಲ್ಗಡೆ ಆಕ್ಸೆಸ್ ಮಾಡ್ಲಿಕ್ಕೆ ತುಂಬ ಕಷ್ಟ ಇರುತ್ತೆ. ಸೊ ಇಲ್ಲೇ ಸ್ವಿಚ್ ಇದ್ರೆ ಯಾವ್ದು ಬೇಕಿದ್ರೆ ಆಕ್ಸೆಸ್ ಮಾಡ್ಬೋದು. ಮತ್ತು ಇದು ಫ್ರಂಟ್ ಬೊನೆಟ್ಟಿಗೆ, ಸೊ ಇದೊಂದು ವ್ಯಾಕ್ಯೂಮ್ ಡೋರಿಗೆ. ಮತ್ತೆ ಮೇಲ್ಗಡೆ ನೀವು ನೋಡ್ಬೋದು, Shri Sai tourist welcomes you visit again ಹೇಳಿ ಒಂದು ತುಂಬ ಯುನೀಕ್ ಫಾಂಟ್ ಮತ್ತೆ ಲೈಟಿಂಗ್ಸ್ ಎಲ್ಲ ಬರ್ಸಿದ್ರು. ಸೊ ಮೇಲ್ಗಡೆ ನಿಮ್ಗೆ ಎರಡು ಸ್ಪೀಕರ್ ಮತ್ತೆ ಎರಡು ಲೈಟ್. ಸೊ ಇದ್ರಲ್ಲಿ ಸಹ ಲೈಟ್ ಬರುತ್ತೆ, ನಾವೀಗ ಆನ್ ಮಾಡಲಿಲ್ಲ, ಅದೊಂದು ನೈಟ್ ಟೈಮಲ್ಲಿ ಇಡ್ಲಿಕ್ಕೆ. ಮತ್ತೆ ಈಚೆ ನಿಮ್ಗೆ ಒಂದು ದೇವರದ್ದು ಫೋಟೋ ಮೂರ್ತಿ ಎಲ್ಲ ಕೊಟ್ಟಿದ್ರು. ಸೊ ಈ ಸೈಡಲ್ಲಿ ನಿಮಗೆ ಅನೌನ್ಸ್ಮೆಂಟಿಗೆಲ್ಲ ಸಿಸ್ಟಮ್ ಇಟ್ಟಿದ್ರು. ಮತ್ತೆ ಮೋಸ್ಟ್ ಪ್ರಾಬಬ್ಲಿ ವೈಫೈ ಸಹ ಇರ್ಬೋದು, ಇದು ನಾವು ಡ್ರೈವರ್ ಹತ್ರ ಕೇಳುವ. ಸೊ ಮೇಲ್ಗಡೆ ಒಂದು ಫ್ಯಾನ್, ಮತ್ತೆ ಇಲ್ಲೊಂದು ಸ್ಪೇರ್ ಡ್ರೈವರಿಗೆ ಬೆಡ್ ಕೊಟ್ಟಿದ್ರು. ಕೆಳಗಡೆ ಒಂದು ಎಕ್ಸ್ಟಿಂಗ್ವಿಷರ್, ಆ ಸೈಡ್ ಇನ್ವರ್ಟರ್ ಗಾಡಿದು. ಸೊ ಇಲ್ಲೊಂದು ಕಂಡಕ್ಟರ್ಗೆ ರೆಸ್ಟ್ ಮಾಡಲಿಕ್ಕೆ ಕೂರ್ಲಿಕ್ಕೆ ಒಂದು ಸೀಟ್. ಇದು ನೀವು ನೋಡ್ಬೋದು ಯಾವ ಥರ ಒಂದು ಡಿಸೈನ್ ಆಗಿದೆ, ಬಿಲ್ಡ್ ಮಾಡಿದ್ರೆ ಹೇಳಿ ಡಿ ಎಂ ಆಟೋಮೋಟಿವ್ಸ್ ಅವರು. ಸೊ ವಿಡಿಯೋ ಮಧ್ಯೆ ನಾವು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಗಾಡಿದ ಇಂಟೀರಿಯರ್ಸ್ ನೋಡುವ. ಗಾಡಿದ ಇಂಟೀರಿಯರ್ ನೀವು ನೋಡ್ಬೋದು, ಕಂಪ್ಲೀಟ್ಲಿ ಲಕ್ಸುರಿಯಸ್ ಆಗಿ ಬಿಲ್ಡ್ ಮಾಡಿದ್ರು. ಇದು ನಿಮಗೆ ಯಾವುದೇ ಕಾರಣಕ್ಕೂ ಒಂದು ನಾನ್ ಎ ಸಿ ಗಾಡಿ ಹೇಳಿ ಹೇಳೋದು ಕಷ್ಟ, ಅಷ್ಟು ಪ್ರೀಮಿಯಮ್ನೆಸ್ ಇತ್ತು. ಮತ್ತು ಇದ್ರದ್ದು ಟೆಕ್ಸ್ಚರ್ಸ್ ಎಲ್ಲ ನೋಡ್ಬೋದು, ಯಾವ ಥರ ಟೆಕ್ಸ್ಚರ್ ಇದೆ ಹೇಳಿ. ಇಂಟೀರಿಯರ್ಸ್ ಎಲ್ಲ ನೋಡಿದ್ರೆ ಒಳ್ಳೆ ಫೈವ್ ಸ್ಟಾರ್ ಹೋಟ್ಲು ಇಂಟೀರಿಯರ್ ಲೆವೆಲಿಗೆ ಉಂಟು. ಮತ್ತು ಇದು ನೇಮ್ ಬೋರ್ಡಲ್ಲೆಲ್ಲ ಲೈಟಿಂಗ್ಸ್ ಬರುತ್ತೆ. ಸೊ ಅದ್ರಲ್ಲಿ ಈಗ ಆಫ್ ಆಗಿತ್ತು, ಆನ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ನೀವೀಗ ಈಚ್ ಬರ್ತಲ್ಲಿ ಏನೆಲ್ಲ ಸಿಗುತ್ತೆ ಹೇಳಿ ನಮ್ಗೆ ನೋಡೋದಿದ್ರೆ ನೋಡ್ಬೋದು, ಆರೆಂಜ್ ಕಲರ್ ಕರ್ಟನ್ಸ್ ಮತ್ತು ಡಾರ್ಕ್ ಕಲರ್ ಬೆಡ್ಶೀಟ್ ಇದೆ. ಕಡೆ ಸಹ ಆರೆಂಜ್ ಥೀಮ್ ಇದೆ. ಮತ್ತೆ ಇಂಟೀರಿಯರ್ ಸಹ ನಿಮಗೆ ಕರ್ಟನ್ಸ್ ಎಲ್ಲ ಆರೆಂಜ್ ಕಲರಲ್ಲಿ ಕರ್ಟನ್ ಕೊಟ್ಟಿದ್ರು. ಸೊ ಇದೊಂದು ಗಾಡಿ ಥೀಮಿಗೆ ಮ್ಯಾಚ್ ಆಗುತ್ತೆ. ಮತ್ತೆ ಈಚ್ ಬರ್ತಾ ನೀವು ನೋಡ್ಬೋದು, ಹೆಡ್ ರೆಸ್ಟ್ ಒಂದು ಕಂಪ್ಲೀಟ್ ಯುನೀಕ್ ಡಿಸೈನ್ ಅಲ್ಲಿ ಇತ್ತು. ಅಂದ್ರೆ ಯಾವ ಗಾಡಿಯಲ್ಲಿ ನಾವು ಈ ಥರದೊಂದು ಹೆಡ್ ರೆಸ್ಟ್ ನೋಡಲಿಲ್ಲ, ವಿತ್ ಲೆದರೇ ಮಾತ್ರ ಇದು ಸಹ. ಇದು ನೀವು ನೋಡ್ಬೋದು ಯಾವ ಥರ ಶೇಪ್ ಎಲ್ಲ ಇದೆ ಹೇಳಿ. ಮತ್ತೆ ಪಿಲ್ಲೋ ನಿಮ್ಗೆ ಈಗ ಕೊಡಲಿಲ್ಲ, ಅಂದರೆ ಟ್ರಿಪ್ಪಿಗೆ ಹೋಗುವಾಗ ಇಲ್ಲಿಟ್ಟು ಎಲ್ಲ ಅರೇಂಜ್ ಮಾಡಿ ಕೊಡ್ತರು. ಮತ್ತೆ ಚಾರ್ಜಿಂಗ್ ಪೋರ್ಟ್ ಎಲ್ಲ ಇಲ್ಲಿದೆ. ಸೊ ಒಂದು ಯು ಎಸ್ ಬಿ ಮತ್ತೊಂದು normal charging port, mobile holder. So ಇದೊಂದು ಲೈಟಿಂಗ್ ಸೆಟಪ್ ನೋಡ್ಬೋದು. ನಿಮ್ಗೆ ಇಲ್ಲಿ ಅಂದರೆ ನೈಟ್ ಲ್ಯಾಂಪ್ ಬೇಕಿದ್ರೆ ಅದು ಸಹ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಮತ್ತು ರೀಡಿಂಗ್ ಲ್ಯಾಂಪ್, ಇದಿಷ್ಟು ನಿಮಗೆ ಒಂದು ಕಂಪ್ಲೀಟ್ ಬರ್ತಲ್ಲಿ ಸಿಗುತ್ತೆ. ಮತ್ತು ಇದರಲ್ಲಿ ನೀವು ಸಪೋರ್ಟ್ ಎಲ್ಲ ನೋಡ್ಬೋದು, ತುಂಬ ಸ್ಟ್ರಾಂಗ್ ಇದೆ. ಯಾಕೆಂದರೆ ಯೂಶ್ವಲಿ ನಾವು ಇದೀಗ ಫಸ್ಟ್ ಟೈಮ್ ಇದೊಂದು ಡಿ ಎಂ ಆಟೋಮೋಟಿವ್ಸ್ ಅವರದೊಂದು ಬಾಡಿ ರಿವ್ಯೂ ಮಾಡ್ತಾ ಇರೋದು. ಮತ್ತು ನನ್ನ ಪ್ರಕಾರ ಇವರದ್ದು ಮೊದಲು ಯಾವ ಗಾಡಿ ಬಂದಿರಲಿಕ್ಕಿಲ್ಲ. ಸೊ ನಮ್ಮ ಚಾನಲಲ್ಲೇ ಫಸ್ಟ್ ನಾವೀಗ ಒಂದು ಡಿ ಎಂ ಆಟೋಮೋಟಿವ್ಸ್ ಇದು ವಿಡಿಯೋ ಮಾಡ್ತಾ ಇರೋದು.
ಸೊ ಕೆಳಗಡೆ ನೀವು ಒಂದು ಲೈಟಿಂಗ್ ಸೆಟಪ್ ಎಲ್ಲ ನೋಡಿದ್ರೆ ಕೆಳಗಡೆ ನಿಮಗೆ ಬ್ಲೂ ಕಲರ್ ಲೈಟಿಂಗ್ಸ್ ಕೊಟ್ಟಿದ್ರು, ಮತ್ತೆ ಸೆಂಟ್ರಲ್ಲಿ ಮತ್ತೆ ಟಾಪಲ್ಲಿ ಆಂಬರ್ ಕಲರ್ ಲೈಟಿಂಗ್ಸ್ ಕೊಟ್ಟಿದ್ರು. ಸೊ ಇದೊಂದು ನಿಮ್ಗೆ ಕಂಪ್ಲೀಟ್ ಒಂದು ಥೀಮಿಗೆಲ್ಲ ಒಳ್ಳೆ ಸೂಟ್ ಆಗುತ್ತೆ ಎಲ್ಲರಿಗೆ. ಮತ್ತೆ ಇಲ್ಲೊಂದು ಸ್ಪಾಟ್ ಲೈಟ್ಸ್, ಮತ್ತೆ ಹಾಗೆ ಗಾಡಿಯಲ್ಲಿ ನಿಮಗೆ ಸ್ಪೀಕರ್ಸ್ ಎಲ್ಲ ಕೊಟ್ಟಿದ್ರು. ನೀವು ನೋಡ್ಬೋದು ಫ್ರಂಟಲ್ಲಿ ಒಂದು safety purpose C C camera ಮತ್ತೆ ಟಾಪ್ ವೆಂಟಿಲೇಷನಿಗೆ ಆರ್ ಇನ್ ಕೇಸ್ ಆಫ್ ಎಮರ್ಜೆನ್ಸಿಗೆ ಬ್ರೇಕ್ ಮಾಡಲಿಕ್ಕೆ ಒಂದು. ಇದಿಷ್ಟು ಗಾಡಿ ಇದೆ. ಸೊ ಇವತ್ತು ಈ ಪಾರ್ಟ್ ನಾವೀಗ ಇಲ್ಲೇ ಮುಗಿಸ್ತಾ ಇದ್ದೇವೆ. ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೊಂದು ಗಾಡಿ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತೇಳಿ ಎಲ್ಲ ಕೇಳುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.